ಇವತ್ತು ನಾವು ಈರುಳ್ಳಿ ಬೋಂಡ ಮಾಡ್ತಾ ಇದ್ದೀವಿ. ಈ ರೀತಿ ಈರುಳ್ಳಿ ಬೋಂಡ ಮಾಡಿದ್ದೀವಿ. ಈಗ ಯಾವ ರೀತಿ ಮಾಡೋಣ ಅಂತಂದು ತೋರಿಸ್ತದೇವೆ, ನೋಡ್ಕೊಳ್ರಿ. ಈಗ ಈರುಳ್ಳಿ ತಗೊಂಡಿದ್ದೀವಿ, ಮೆಣ್ಸಿನ್ಕಾಯಿ ತಗೊಂಡಿದ್ದೀವಿ, ಹಂಗೆ ಬೆಳ್ಳುಳ್ಳಿ, ಶುಂಠಿ, ಈಗ ಜೀರಿಗೆ ತಗೊಂಡಿದ್ದೀವಿ, ಹಂಗೆ ಕಡಲೆ ಹಿಟ್ಟು ತಗೊಂಡಿದ್ದೀವಿ. ಈಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಈಗ ನಾವು ಶುಂಠಿನ ಹಾಕ್ಯಂತಿದ್ದೀವಿ. ಶುಂಠಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕ್ಯಂದು ಈಗ ಕುಟ್ಕ್ಯಂತಿದ್ದೀವಿ. ಬಿಡಿಸ್ಕೊಳೋಣ. ಈಗ ಈರುಳ್ಳಿ ಈ ರೀತಿ ಹೆಚ್ಚಿಟ್ಕೊಂಡಿದ್ದೀವಿ. ಈಗ ಒಳ್ಳೆ ಅಷ್ಟು ಬಾಣ್ಲಿಗೆ ಹಾಕ್ಯಂತದೀವಿ ಕಾಯಿಸ್ಕೊಳಕ್ಕೆ.
ಸ್ವಲ್ಪ ಬಡ್ಡಿ ಸ್ವಲ್ಪ ಐತೆ, ಒಂದಿಷ್ಟು ಬಡ್ಡಿ ಸ್ವಲ್ಪ.
ಮೆಣಸಿನ್ಕಾಯಿ ಈ ರೀತಿ ಸಣ್ಣಕ್ಕೆ ಹೆಚ್ಕೊಂತದೀವಿ. ನಮ್ಗೆ ಹೆಚ್ಚರ್ ನೋಡ್ರಿ, ಯಾವ ರೀತಿ ಹೆಚ್ಚುತ್ತಾ ಇದಾರೆ, ಯಾವ ರೀತಿ round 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 ಹೆಚ್ಚಿ ಕೊಡ್ತಾ ಇದಾರೆ ನಮಗೆಲ್ಲ. ಈಗ ಕೊತ್ತಂಬರಿ ಹೆಚ್ಚಿ ಕೊಟ್ಟಿದ್ದಾರೆ, ಈರುಳ್ಳಿ ಹೆಚ್ಚಿ ಕೊಟ್ಟಿದ್ದಾರೆ, ಈಗ ಮೆಣಸಿನ್ಕಾಯಿ ಹೆಚ್ಚಿ ಕೊಡಕತ್ತಾರ ನೋಡಿ.
ದೂರ ಕೈ ಕೈ.
ಉಪ್ಪು ಉಪ್ಪಾಕಿ ಮಿಕ್ಸ್ ಮಾಡ್ಕೊಳ್ರಿ, ಎಲ್ಲ ಈರುಳ್ಳಿಗೆಲ್ಲ ಅಂಟ್ಕೊಳ್ಳುತ್ತೆ.
ಕ್ಲೀನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಈರುಳ್ಳಿಗೂ ಉಪ್ಪು ಹತ್ತಿದರೆ ಟೇಸ್ಟ್ ಆಗಿ ಬರುತ್ತೆ ಅಂತ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ.
ಸ್ವಲ್ಪ ಖಾರ ಇರೋ ಮೆಣಸಿನ್ಕಾಯಿ ತಗೊಂಡಿರ್ತಾರೆ. ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕೊತ್ತಂಬರಿ.
ಇದನ್ನು ಟೇಸ್ಟಿಗೆ ಅಂತಂದು ಹಾಕ್ಯಂತದೀವಿ, ಒಳ್ಳೆ ರುಚಿಯಾಗೂ ಬರುತ್ತೆ ಅಂತಂದು. ಶುಂಠಿ ಬೆಳ್ಳುಳ್ಳಿ ಎಷ್ಟು ರುಚಿ ಕೊಡುತ್ತೆ ಅನ್ನೋದು ನಿಮಗೆ ಗೊತ್ತು, ಎಷ್ಟು ಆರೋಗ್ಯ ಆಗುತ್ತೆ ಅಂತ ಅನ್ನೋದು ಗೊತ್ತು. ಈ ರೀತಿ ಮಿಕ್ಸ್ ಮಾಡ್ಕೊತದೀವಿ.
ಕಡಲೆ ಹಿಟ್ಟು.
ಸೋಡಾ.
ಸೋಡಾ.
ಡಬಲ್ ವಾಯ್ಸ್ನ ಬಂದತಿ ಅಂತಂದರೆ ಅದೇನೋ ಆಗಂಗೈತೆ. ಕ್ಲೀನಾಗಿ ಮಿಕ್ಸ್ ಮಾಡ್ಬೇಕಪ್ಪ.
ಸರಿನಾ?
ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳಕತ್ತಾನೆ ಹುಡುಗ.
ಚಲೋ ಆತೈತೆ.
ಈಗ ಸ್ವಲ್ಪ ನೀರು ಹಾಕ್ಯಂತದಾನೆ. ಕ್ಲೀನಾಗಿ ಹಿಟ್ಟೆಲ್ಲ ಈರುಳ್ಳಿಗೆ ಹತ್ಕೊಂಡ್ಲಿ ಅಂತ. ಈರುಳ್ಳಿಗೆ ಎಲ್ಲ ಹಿಟ್ಟು ಹತ್ಕೋಬೇಕಲ್ಲ, ಅದಕ್ಕೋಸ್ಕರ. ಕ್ಲೀನಾಗಿ ಮ್ಯಾರಿನೇಷನ್ ಮಾಡಪ್ಪ. ಇನ್ನೂ ಸ್ವಲ್ಪ ನೀರು ಹಾಕ್ಯ. ಅಡಿಗೆ ಹಂಗೆ ಹಿಟ್ಟಾಯ್ತು ನೋಡು, ಅಡಿಗೆಲ್ಲ ಇರೋದೆಲ್ಲ ಇದು ಮಾಡ್ಕ್ಯ. ಜೀರಿಗೆ, ನಿಂಬೆಹಣ್ಣಿನ ರಸ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗೆ. ಈ ರೀತಿ ಎಲ್ಲ ಈರುಳ್ಳಿಗೆ ಹಿಟ್ಟು ಹತ್ಕೋಬೇಕು. ಈಗ ಒಂದು 10 ನಿಮಿಷ ಮುಚ್ಚಿಡ್ತಿದ್ದೀವಿ.
ಎಣ್ಣೆ ಅಂತ.
ರುಚಿ ಗೋಲ್ಡ್ ಎಣ್ಣೆ. ಮ್ಯಾರಿನೇಷನ್ ಆಗಿದೆ. ಈಗ ಹಾಕ್ಯನ ಬನ್ನಿ. ಈ ರೀತಿ ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಹಿಂಗೆ ನಿಧಾನಕ್ಕೆ ಬಿಡ್ಬೇಕು.
ಈ ಮಳೆಗಾಲದಾಗಂತೂ ಈ ಮೆಣ್ಸಿನ್ಕಾಯಿ ಬೋಂಡ ಅವೆಲ್ಲ, ಈರುಳ್ಳಿ ಬಜ್ಜಿ ಭಾರಿ ಟೇಸ್ಟ್ ಆಗಿರುತ್ತೆ. ಈ ಮಳೆಗಾಲದಾಗ ಒಳ್ಳೆ ರುಚಿ ಕೊಡುತ್ತೆ. ನೀವು ಮನೆಯಲ್ಲಿ ಮಾಡ್ಕೊಂತೀನಿ.
Welcome to Manu Village Cooking. ಇವತ್ತಿನ ಸ್ಪೆಷಲ್ ಈರುಳ್ಳಿ ಬೋಂಡ.
ಹೆಂಗಾಯ್ತಪ್ಪ?
ಸೂಪರ್ ಆಯ್ತಣ್ಣ. ಕರುಮ್ ಕರುಮ್ ಅಂತದವೆ.
ಹಾಂ.
ಸೂಪರ್. ಈ ಥರ ಸಕ್ಕತ್ತಾಗಿರೋದೆಲ್ಲ ತಿಂದಿದ್ದಿಲ್ಲ.
ಹೌದಾ?
ಮನೆ ಮಾಡ್ಕೊಂಡಿರೋ ಸಕ್ಕತ್ತಾಗಿದೆ.
ಹ್ಞೂ, ಸರಿ.
ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ರಿ. ಫಾಲೋ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.